ಏನಾಯಿತು ಬೆಳಗ್ಗೆ ಹೋಗಿದ್ರಿ, ಎಲ್ಲೆಲ್ಲ ಏನಾಯಿತು?
ಮುಂಜಾನೆ 5:45ಕ್ಕೆ ಹೋಗ್ತೇನೆ ವಾಕಿಂಗ್ಗೆ, 5:30ಗೆ ಬರ್ತೇನೆ. ಬರೋ ಮುಂದೆ ಇಲ್ಲಿ 6:30 ಮೇಲೆ ಆತು.
ಹ್ಞೂ
6 ಮೇಲೆ ಆತು.
ಏನಾಯ್ತು ಮೇಡಮ್ ಅದು?
6:30ಗೆ ಹಿಂಗೆ ಬರೋ ಮುಂದೆ ಹಿಂದಿಂದ ಕಿತ್ಕೊಂಡು.
ಏನು ತೊಗೊಂಡೋದ್ರು ಏನು?
ಚೈನ್.
ಹ್ಞೂ, ಎಷ್ಟು ಮಂದಿ ಇದ್ದರು, ಹೆಂಗಿದ್ರು?
ಇಬ್ಬರಿದ್ರು. ಯಾರು ನೋಡಿ ಬೀಳಿಸಿ ಹೋಗ್ಬಿಟ್ರು.
ಹ್ಞೂ ಹ್ಞೂ ಚೈನ.
ಬೀಳಿಸಿ ಜೋರು ಓಡಿ ಗಾಡಿ ತೊಗೊಬಿಟ್ರು.
ಹ್ಞೂ ಹ್ಞೂ ನೀವು ಅಲ್ಲಿ ಕೂಗಿದ್ರಾ ಏನು?
ಇಲ್ಲಿ ಹೋಗಲಿಲ್ಲ.
ಹ್ಞೂ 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 ಕೆಳಗೆ ಕೆಳಗೆ ಹೋದರು.
ಕೆಳಗಡೆ ಹೋಗಿ.
ಹ್ಞೂ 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 ಸಡನ್ನಾಗಿ ನಿಮ್ಮ ಹಿಂದ್ಗಡೆ ಬಂದು ಜಕ್ಕೊಂಡು ಹೋದ್ರು. ಹೆಂಗೆ ಬೈಕ್ ಮೇಲಿದ್ದರು ಒಬ್ಬ ಯಾರು?
ಒಬ್ಬ ಬೈಕ್ ಮೇಲೆ ಮುಂದೆ ಹೋದ್ರು, ಹಿಂದೆ ಒಬ್ಬ ಹಿಡಿದು ಜಕ್ಕೊಂಡು ಹೋಗಿ ಜಕ್ಕೊಂಡು ಓಡೋಗ್ಬಿಟ್ರು.
ಹ್ಞೂ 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 ಈಗ ಪೊಲೀಸ್ ಕಂಪ್ಲೇಂಟ್ ಕೊಡ್ರಮ್ಮ.
ಜಕ್ಕೊಂಡು ಓಡೋಗ್ಬಿಟ್ರು. ಹಾಂ, ಕೊಟ್ಟಾರ.
ಹ್ಞೂ ಹ್ಞೂ ಎಷ್ಟಿತ್ತು ಏನಮ್ಮ ಹೇಳಮ್ಮ?
ದೀಡ್ತು ರೀ.
ನಿಮ್ಮ ಹೆಸರು ಹೇಳ್ರಿ.
ಲಕ್ಷ್ಮೀ ಹಾನಗಲ್.
ಒಂದು.
ಇವತ್ತು ನಮ್ಮ ನಾದಿನಿ ಲಕ್ಷ್ಮೀ ಹಾನಗಲ್ ಅವಳು ವಾಕಿಂಗಿಂದ ಬರ್ತಿರುವಾಗ ಇಬ್ಬರು ಬೈಕ್ ಮೇಲಿಂದ ಅವಳು ಫಾಲೋ ಮಾಡ್ತಾ ಬಂದು ಒಬ್ಬನು ಕೆಳಗಿಳಿದು ಅವಳನ್ನ ಹಿಂದಿಂದ ಬಂದು ಗೋಲ್ಡ್ ಚೈನು ಕಸ್ಕೊಂಡಿದ್ದಾನೆ. ಅದು ಕಿತ್ಕೊಂಡಾಗ ಕೆಳಗಡೆ ಬಿದ್ಲು, ಕೈಯೆಲ್ಲ ಸ್ಕ್ರ್ಯಾಚ್ ಆಯಿತು. ಇದು ಆಗಿದ್ದು at 6:30 in the morning today. ಅದು ಅವಳು ದಿನಾನೂ ಹೋಗೋದು ವಾಕಿಂಗು 5:30ಗೆ, ಅದು ಇನ್ನೂ ಕತ್ಲಿರ್ತದೆ, ಬಟ್ ಸ್ಟಿಲ್ ಅವಾಗ ಏನೂ ಆಗಿಲ್ಲ, ಯಾವಾಗೂ ಆಗಿಲ್ಲ. 40 ವರ್ಷದಿಂದ ವಾಕ್ ಮಾಡ್ತಾ ಇದ್ದಾಳೆ, ಈ ಟೈಪ್ ಆಗ್ತಾ ಇರೋದು. ಯಾವಾಗೂ ಈ ಟೈಪ್ ಏನೂ ಆಗಿಲ್ಲ ಈ ನೇಬರ್ಹುಡ್ನಲ್ಲಿ. ಎಲ್ಲ ರಿಚ್ ಪೀಪಲ್ ಅರೌಂಡ್ here. ಏನಾದರೂ ಕೆಳಗಡೆ ಬಿದ್ದು, ಈಗ 3-4 ವರ್ಷದಿಂದ ಅವಳದು ನೀ ಆಪ್ರೇಷನ್ ಆಗಿದೆ, ಕೆಳಗಡೆ ಬಿದ್ದು ಏನಾದರೂ ಹಾನಿಯಾಗಿದ್ದರೆ, ಫಿಸಿಕಲಿ ಅವಳಿಗೆ ಹಾನಿಯಾಗಿದ್ದರೆ, it's very scary for all the women, the old ವುಮೆನ್ಗೆ, ಆಮೇಲೆ ಯಂಗ್ಸ್ಟರ್ಸ್. ನಾನು 2 ಹೆಣ್ಮಕ್ಳಿದ್ದಾರೆ, ರಾತ್ರಿ ಅಡ್ಡಾಡ್ತಿರ್ತಾರೆ, ಬೆಳಗ್ಗೆ ಅಡ್ಡಾಡ್ತಿರ್ತಾರೆ. ಇದು ಏನಪ್ಪ ಇದು protection, it's a very much urgency, it's to be given.
Okay madam, thank you.
Thank you.
Complaint ಒಂದು ಹೇಳಿ.
ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ
ಹ್ಞೂ, ಯಾವ police station?
Suburban police.
Thank you.